ಈ ಚಿತ್ರದಲ್ಲಿ ಕಾಣುವ ವ್ಯಕ್ತಿ ಪರಿಚಯ ಕೆಲವರಿಗೆ ತಿಳಿದಿರಬಹುದು, ಇನ್ನು ಕೆಲವರಿಗೆ ಹೆಸರು ಹೇಳಿದರೆ ಗೊತ್ತಾಗಬಹುದು. ಈ ವ್ಯಕ್ತಿಯು ಮೌಂಟೇನ್ ಮ್ಯಾನ್ ಎಂದೇ ಪ್ರಸಿದ್ಧಿ ಪಡೆದ ಬಿಹಾರ ಮೂಲದ ವ್ಯಕ್ತಿ ದಶರಥ ಮಾಂಜಿ. ಇನ್ನು ಇವರ ಬಗ್ಗೆ ಗೊತ್ತಿಲ್ಲ ಅಂತಾಗಿದ್ರೆ ಹೇಳ್ತೇನೆ ಕೇಳಿ. ಈ ವ್ಯಕ್ತಿ ಬಿಹಾರ ಮೂಲದ ಕುಗ್ರಾಮ ವಾಸಿ. ಕಟ್ಟಿಗೆ ಸಂಗ್ರಹಕ್ಕೆಂದು ಬೆಟ್ಟ ಏರಿ ಕಾಡಿಗೆ ಹೋಗಿದ್ದಾಗ ಮಧ್ಯಾಹ್ನದ ಊಟ ಕೊಡಲೆಂದು ಮಾಂಜಿಯ ಪತ್ನಿ ಬೆಟ್ಟವೇರಿ ಹೊರಟಾಗ ಕಾಲು ಜಾರಿ ಪ್ರತಾಪಕ್ಕೆ ಬೀಳುತ್ತಾಳೆ. ಮಾಂಜಿಗೆ ವಿಷಯ ತಿಳಿಯುವಾಗ ತಡವಾಗಿರುತ್ತದೆ. ಆದರೂ ಸರಿಯಾದ ರಸ್ತೆ ದಾರಿ ಇಲ್ಲದ ಆ ಊರಲ್ಲಿ ಪತ್ನಿಯನ್ನ ಹೊತ್ತು ಬೆಟ್ಟಗುಡ್ಡ ಏರಿ ಇಳಿದು ಆಸ್ಪತ್ರೆಗೆ ತಲುಪುವುದರಲ್ಲಿ ಪತ್ನಿಯ ಪ್ರಾಣ ಪಕ್ಷಿ ಹಾರಿ ಹೋಗಿರುತ್ತದೆ. ತನ್ನ ಪ್ರಾಣಕ್ಕಿಂತ ಅಧಿಕವಾಗಿ ಪ್ರೀತಿಸುತ್ತಿದ್ದ ಪತ್ನಿಯ ವಿಯೋಗ ಮಾಂಜಿಯನ್ನ ಜರ್ಜರಿತಗೊಳಿಸಿರುತ್ತದೆ. ಊರಿಗೆ ಒಂದು ಸರಿಯಾದ ರಸ್ತೆ ಅಥವಾ ದಾರಿ ಇರುತ್ತಿದ್ದರೆ ತನ್ನ ಪತ್ನಿ ಇನ್ನೂ ಬದುಕಿರುತ್ತಿದ್ದಳು ಎನ್ನೋ ವಿಚಾರ ಅವನನ್ನ ಕಾಡುತ್ತಿರುತ್ತದೆ. ಒಂದು ದಿನ ತೀರ್ಮಾನ ಮಾಡಿ ಏಕಾಂಗಿಯಾಗಿ ಗುಡ್ಡೆ ಕೊರೆದು ರಸ್ತೆ ನಿರ್ಮಿಸಲು ಹೊರಟೇ ಬಿಟ್ಟ. ಸತತ 22 ವರ್ಷಗಳ ಅವಿರತ ಶ್ರಮದಿಂದ ರಸ್ತೆ ನಿರ್ಮಿಸಿಯೇ ಬಿಟ್ಟ. ಅದಕ್ಕಾಗಿಯೇ ಇವರಿಗೆ ಮೌಂಟೇನ್ ಮ್ಯಾನ್ ಎಂದು ಹೆಸರು ಬಂದಿದ್ದು. ಈ ಸತ್ಯ ಘಟನೆ ಹೆಚ್ಚಿನವರಿಗೂ ತಿಳಿದಿದ್ದರೂ ಇವತ್ತು ಹೇಳುವುದಕ್ಕೆ ಕಾರಣನೂ ಇದೆ. ಇತ್ತ ದಕ್ಷಿಣ ಧರ್ಮಸ್ಥಳದಲ್ಲಿ ಕೆಲವು ದಿನಗಳಿಂದ ಅಗೆಯುತ್ತಿದ್ದಾರೆ. ಅದ್ಯಾರೋ ಅನಾಮಿಕ ಗುರುತು ಮಾಡಿರುವ 13 ಜಾಗದಲ್ಲಿ ಉತ್ಖನನ ನಡೆಸುತ್ತಿದ್ದಾರೆ. ಈ ಅನಾಮಿಕ ಸುಮಾರು ಶತಕಗಳಷ್ಟು ಶವಗಳನ್ನು ಇಲ್ಲಿ ಹೂಳಿದ್ದಾನಂತೆ. ಅದಕ್ಕಾಗಿ ಈ ಅನಾಮಿಕ ಕಾಲ ಬೆರಳು ಕೂಡ ಕಾಣದಷ್ಟು ಮುಸುಕು ಹಾಕಿಕೊಂಡು ಇವನೊಂದಿಗೆ ಅಧಿಕಾರಿಗಳು ಸಹಿತ ಅಗೆಯಲು ಕಾರ್ಮಿಕರನ್ನು ಕರೆದುಕೊಂಡು ಹೋಗುತ್ತಿದ್ದಾರೆ. ಈ ಅನಾಮಿಕ ಪೂರ್ವದಲ್ಲಿ ಇಲ್ಲಿ ಪೌರ ಕಾರ್ಮಿಕನಾಗಿದ್ದು ಆ ಸಂದರ್ಭದಲ್ಲಿ ಇಷ್ಟು ಶವಗಳನ್ನು ಹೂತಿದ್ದ ಎನ್ನುವುದು ಇವನ ಹೇಳಿಕೆ. ಇವನೊಬ್ಬನೇ ಇಷ್ಟು ಶವಗಳನ್ನು ಹೊತ್ತು ತಂದು ಹೊಂಡ ಹಗೆದು ಊತಾಕಿದ್ದಾನೆ ಅಂತಾಗಿದ್ದರೆ ಒಂದು ಹೊಂಡವನ್ನ ಇವನಿಂದಲೇ ಮಾಡಿಸಬಹುದಿತ್ತಲ್ಲ. ಅದೇನೇ ಇರಲಿ, ವಿಷಯ ಏನೆಂದರೆ ಸೌಜನ್ಯಳಿಗೆ ನ್ಯಾಯ ಕೊಡಿಸಲು ಹೊರಟಿರುವ ಹೋರಾಟದ ದಿಕ್ಕು ಇದೀಗ ತಪ್ಪುತ್ತಿದೆಯಾ ಅನ್ನಿಸುತ್ತಿದೆ. ಈ ಹೋರಾಟಗಾರರ ಈಗಿನ ಬೇಡಿಕೆ ಕಂಡರೆ ಸೌಜನ್ಯಳಿಗೆ ನ್ಯಾಯ ಒದಗಿಸುವುದಕ್ಕಿಂತಲೂ ಧರ್ಮಸ್ಥಳಕ್ಕೆ ಮತ್ತು ಅಲ್ಲಿನ ಮೇಲಧಿಕಾರಿಗೆ ಮಸಿ ಬಳಿಯಲು ಮಾಡುತ್ತಿರುವ ಗೂಢಾಲೋಚನೆಯಂತೆ ತೋರುತ್ತಿದೆ. ಹೋರಾಟಗಾರರು ನಿಜವಾಗಿಯೂ ಸೌಜನ್ಯಳಿಗೆ ಅಥವಾ ಇನ್ಯಾರಿಗಾದರೂ ನ್ಯಾಯ ಒದಗಿಸುವುದಕ್ಕೆ ಹೊರಟಿದ್ದರೆ ಇಬ್ಬರು ವ್ಯಕ್ತಿ, ಎರಡು ಗುಂಪು, ಎರಡು ಪಂಗಡ ಅಥವಾ ಎರಡು ವಿಚಾರಧಾರೆಗಳ ನಡುವೆ ವಾದ ವಿವಾದ ಆಗಿರಬೇಕಾಗಿತ್ತು. ಅದು ಬಿಟ್ಟು ದೇವಸ್ಥಾನ ಮತ್ತು ದೇವಸ್ಥಾನವನ್ನು ಧ್ವಂಸ ಮಾಡುವಂತ ಮಾತು ಯಾಕೆ ಬೇಕಿತ್ತು? ಇನ್ನು ಈ ಹೋರಾಟಕ್ಕೆ ನೇತೃತ್ವ ಕೊಡುವಂತ ಹೋರಾಟಗಾರರು ಅನಿಸಿಕೊಂಡವರು ಆ ಸಾಕ್ಷಿ ಇದೆ, ಈ ಸಾಕ್ಷಿ ಇದೆ ಅನ್ನೋದರ ಬದಲು ಈಗ ತನಿಖೆ ನಡೆಸುತ್ತಿರುವ SITಗೆ ಕೊಡಬಹುದಲ್ಲ.
ಯಾವ ಕಾರಣಕ್ಕಾಗಿ ಮೀನಾಮೇಷ ಎಣಿಸುತ್ತಿದ್ದಾರೆ? ಏನೇ ಆಗಲಿ, ತನಿಖೆ ಸರಿಯಾಗಿ ನಡೆದು ಆ ದುಷ್ಟರಿಗೆ ಶಿಕ್ಷೆ ಆದರೆ ಸಾಕು. ಆಗಿದ್ದರೆ ಮೊದಲು ಹೇಳಿದ ಕತೆಗೂ ಇದಕ್ಕೂ ಏನೋ ಸಂಬಂಧ ಅಂತ ಸಂಶಯ ಬಂದಿರಬೇಕಲ್ಲ. ಒಬ್ಬ ಮಾಂಜಿ ಅಗೆದು ಊರಿಗೆ ಬೆಳಕಾಗಿ ಎಲ್ಲರಿಗೂ ಮುಖ ತೋರಿಸಿಕೊಂಡು ಬದುಕುತ್ತಿದ್ದ. ಇಲ್ಲೊಬ್ಬ ಅಗೆದು ಇದೀಗ ಮುಖ ತೋರಿಸಲು ಆಗದೆ ಕಪ್ಪು ಬಟ್ಟೆಯೊಳಗೆ ಅವಿತು ಸಿಂಪತಿ ಪಡೆದುಕೊಂಡು ಮುಖವಾಡದ ಮೇಲೆ ಇನ್ನೊಂದು ಮುಖವಾಡ ಧರಿಸಿ ಏನೋ ಸಾಧಿಸಲು ಹೊರಟಿದ್ದಾನೆ.